Big Screen Studio ಅಕಾಡೆಮಿಯಲ್ಲಿ ಮಲ್ಟಿಮೀಡಿಯಾ ಕೋರ್ಸ್ಗಳನ್ನು ಆನ್ಲೈನ್ ಮತ್ತು ಆಫ್ಲೈನ್ ಮೂಲಕ ಕಲಿಯಿರಿ. ಶೇಕಡ ನೂರರಷ್ಟು ಉದ್ಯೋಗ ಮತ್ತು ಪ್ರಮಾಣಪತ್ರ ಪ್ರವೇಶ ಪ್ರಾರಂಭವಾಗಿದೆ. ಈಗಲೇ ಕರೆ ಮಾಡಿ.
ಎಲ್ಲರೂ ರಿಪ್ಪನ್ ಸ್ವಾಮಿ ಬಗ್ಗೆ ಸಿಕ್ಕಾಪಟ್ಟೆ ಮಾತಾಡ್ತಾ ಇದ್ದಾರೆ.
ಆ, ನಮಗೂ ಅದೇ ಒಂದು ಉದ್ದೇಶ ಇತ್ತು ಸರ್. ಒಂದು ಬೇರೆ ರೀತಿಯ ಪಾತ್ರ ಟ್ರೈ ಮಾಡ್ಬೇಕು ಅನ್ನೋ ಆಸೆ ನನಗೆ ಬಹಳ ಇತ್ತು. ಹಾಗಾಗಿ ನಮ್ಮ ಕಿಶೋರ್ ಮೂಡುಬಿದಿರೆ ಸರ್ ಈ ತರ ಒಂದು ಪಾತ್ರ ಬರೆದು ಈ ತರ ಒಂದು ಸಿನಿಮಾ ಮಾಡಬೇಕು. ಆಮೇಲೆ ಅಷ್ಟೋ ಜನ ನಿರ್ಮಾಪಕರನ್ನ ಒಟ್ಟು ಹಾಕಿ ಅವರು ಬಹಳ ದೊಡ್ಡ ಆ, ಅವರ ಶ್ರಮ ಆಗ್ಲಿ, ಅವರ ಶ್ರದ್ಧೆ ಆಗ್ಲಿ, ಇವೆಲ್ಲವೂ ಕೂಡ ನಮ್ಮ ಇಡೀ ಸಿನಿಮಾಗೆ ಬಹಳ ಕೌಂಟ್ ಆಗಿದೆ. ಇವತ್ತೆಲ್ಲರೂ ಸಿನಿಮಾ ಚೆನ್ನಾಗಿದೆ, ಈ ಪಾತ್ರ ಚೆನ್ನಾಗಿ ಮಾಡಿದೀನಿ ಅಂತ ಹೇಳ್ತಿದಾರಲ್ಲ, ಸೊ ಇದು ನಮ್ಗೆ ಬಹಳ ಬಹಳ ಮುಖ್ಯ.
ಸರ್, ನಿಮ್ ಕೆರಿಯರ್ ಅಲ್ಲಿ ಈ ತರದ ಪಾತ್ರ ನಾವ್ ಯಾವಾಗ್ಲೂ ನೋಡಿಲ್ಲ. ಈ ಪಾತ್ರದ ಬಗ್ಗೆ ನಿಮ್ಮ ಅನುಭವ ಹೇಗಿತ್ತು ಸರ್ ಇದೆಲ್ಲ ಮಾಡಿ?
ನನಗೆ ಒಂದಷ್ಟರ ಮಟ್ಟಿಗೆ ಚಾಲೆಂಜಿಂಗ್ ಆಗಿತ್ತು ಆಮ್, ಪಾತ್ರ ಮಾಡೋದು ಹೇಗೆ ಅಂತ. ಆದ್ರೆ ನಂಗೆ ತುಂಬಾ ಇಷ್ಟಪಟ್ಟು ಆ, ಈ ತರ ಒಂದು ಪಾತ್ರ ಟ್ರೈ ಮಾಡ್ಲೇಬೇಕು. ಆ, ಅದ್ ನೋಡ್ತಿದ್ದೀರಲ್ಲ, ಇವಾಗ ನಾನು ಇರೋದೇ ಒಂದು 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 ಒಂಥರ ಇದ್ದೀನಿ, ಅಲ್ಲಿ ಸಿನಿಮಾದಲ್ಲಿ ಕಾಣಿಸ್ಕೊಂಡಿರೋದೇ ಒಂದು ಬೇರೆ ತರ ಇದೆ. ಬನ್ನಿ, ಕಾಣಿಸ್ಕೊಂಡಿರೋ ಆ, ಪಾತ್ರದ ಧಾಟಿನೇ ಬೇರೆ ಇದೆ. ನನಗೆ ನೀವ್ ಹೇಳ್ಬೇಕು ಹೆಂಗಿದೆ ಅಂದ್ರೆ, ನಿಮ್ಗೆಲ್ರಿಗೂ ಇಷ್ಟ ಆಯ್ತಾ ಸಿನಿಮಾ?
ಖಂಡಿತ ಇಷ್ಟ ಆಯ್ತು.
ಚೆನ್ನಾಗಿ ಇಷ್ಟ ಆಯ್ತಾ?
ಇಷ್ಟ ಆಯ್ತು ಸರ್.
ಹಾಗೆ ಸೊ ನನಗೇನಾಗುತ್ತೆ ಅಂದ್ರೆ, ಆ, ನಾವು ಪ್ರಮೋಷನ್ಸ್ ಮಾಡ್ತೀವಿ, ಆ, ಹಲವಾರು ರೀತಿಯಲ್ಲಿ ಪ್ರಮೋಷನ್ಸ್ ಮಾಡ್ತೀವಿ, ಸೋಷಿಯಲ್ ಮೀಡಿಯಾದಲ್ಲಿ ಮಾಡ್ತೀವಿ, ಬೇರೆ ಚಾನೆಲ್ಗಳಲ್ಲಿ ಮಾಡ್ತೀವಿ.
ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಇತ್ತು.
ಆದ್ರೆ ನೀವ್ ಇವಾಗ ನನ್ನ ಏನ್ ಶೂಟ್ ಮಾಡ್ತಿದ್ದೀರಾ, ನೀವೇನ್ ನನ್ನ ಒಪಿನಿಯನ್ ಆಗ್ಲಿ ನನ್ನ ರೆಸ್ಪಾನ್ಸ್ ಅಲ್ಲಿ ತಗೋತಾ ಇದ್ದೀರಾ, ಆಮೇಲೆ ನೀವು ಸಿನಿಮಾ ನೋಡಿದ್ದೀರಾ, ನೀವ್ ಇದನ್ನ ಎಷ್ಟು ಜನರಿಗೆ ಸಿನಿಮಾ ಬಗ್ಗೆ ಒಂದ್ ನಾಲ್ಕು ಒಳ್ಳೆ ಮಾತು ಆ, ಆಡಿದಾಗ ಜನ ಥಿಯೇಟರ್ ಬರ್ತಾರೋ, ಆವಾಗ ಈ ಸಿನಿಮಾ ಮಾಡಿದ್ದಕ್ಕೂ ನಾನು ಈ ಬೇರೆ ತರದ ಪಾತ್ರ ಆ, ಪ್ರಯತ್ನ ಪಟ್ಟಿದ್ದಕ್ಕೂ ಆ, ಸಂಪೂರ್ಣ ಮ, ಏನ್ ಹೇಳ್ತಾರೆ, ಅದಕ್ಕೊಂದು ಸಂಪೂರ್ಣತೆ ಸಿಗುತ್ತೆ, ಅದಕ್ಕೊಂದು ಗೆ- ಗೆಲುವು ಸಿಗುತ್ತೆ.
ಸರ್, ಒಂದು ಸಿನಿಮಾ ರೆಗ್ಯುಲರ್ ಪ್ಯಾಟರ್ನ್ ಅಲ್ಲಿ ಇಲ್ಲ.
ಹಲೋ,
ರೆಗ್ಯುಲರ್ ಪ್ಯಾಟರ್ನ್ ಅಲ್ಲಿ ಇಲ್ಲ.
ಹೌದು ಹೌದು ಹೌದು
ಕ್ಲೈಮ್ಯಾಕ್ಸ್.
ಸರ್, ಕೇಳಿಸಿಲ್ಲ.
ಕ್ಲೈಮ್
ಕ್ಲೈಮ್ಯಾಕ್ಸ್ ಅನ್ಎಕ್ಸ್ಪೆಕ್ಟೆಡ್.
ಹೌದೌದು.
ಸಿನಿಮಾನ ಅಷ್ಟೇ ರೆಗ್ಯುಲರ್ ಪ್ಯಾಟರ್ನ್.
ಹೌದು ಹೌದು ಹೌದು. ಯಾಕಂದ್ರೆ ಇವಾಗ ಜನ ಆ, ಒಂದು ನಾರ್ಮಲ್ ಸ್ಟೋರಿ ಟೆಲ್ಲಿಂಗ್ ಅಂತ ನಾವೇನು ಹೇಳ್ತೀವಿ, ನಾರ್ಮಲ್ ಆಗಿರುವಂತ ಇವಾಗ ಆ, ಸಾಧಾರಣವಾಗಿ ಹೇಳ್ಬೇಕು ಅಂತ ಹೇಳಿದ್ರೆ ಒಂದು regular commercial cinema, regular masala cinema, ಅದೇ ಅದಕ್ಕೆ ಅದಕ್ಕೆ ಆದಂತ ಒಂದು ಆ, ಕಥೆಯನ್ನ ನರೇಟ್ ಮಾಡುವಂತ ಶೈಲಿ ಇರುತ್ತೆ. ಇವಾಗ ಈ ಸಿನಿಮಾ ಕಥೆ ನರೇಟ್ ಮಾಡುವಂತ ಶೈಲಿ, ಸಿನಿಮಾನ ಮುಗಿಸುವಂತ ಶೈಲಿ, ಪಾತ್ರಗಳನ್ನ ಹೆಣೆಯುವಂತ ಶೈಲಿ, ಇವೆಲ್ಲವೂ ಕೂಡ ಬಹಳ ಚೆನ್ನಾಗಿ ಆ, ನಿರ್ದೇಶಕರು ಅದ್ರ ಸಂಪೂರ್ಣ ಜವಾಬ್ದಾರಿ ತಗೊಂಡು ಆ, ಈ ತರ ಒಂದು ಸ್ಟೋರಿ ಟೆಲ್ಲಿಂಗ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದಾರೆ. ಸೊ ನಾವು ಪೇಡ್ ಪ್ರೀಮಿಯರ್ ಮಾಡಿದಾಗ್ಲೂ ಕೂಡ ಎಲ್ಲಾ ಕಡೆ ಅವ್ರಿಗೆ ಇಷ್ಟ ಆಗಿದ್ದು ಈ ಕಥೆ ಹೇಳಿರೋ ರೀತಿ ಚೆನ್ನಾಗಿದೆ. ಅದೇ ನೀವು ಪಾತ್ರ ಹೌದು, ಆದ್ರೆ ಪಾತ್ರ ಹೊಂದುವಂತ ಕಥೆ ಬೇಕಲ್ಲ, ಇವೆಲ್ಲವೂ ಕೂಡ್ಕೊಂಡ್ ಬಂದಿದೆ ಅಂತ ಹೇಳಿದ್ದಾರೆ ಸರ್. ಸೊ ನಾವು ನಮ್ಮ ನಿರ್ದೇಶಕರಿಗೆ ನನ್ನ ಸಂಪೂರ್ಣ ಆ, ಧನ್ಯವಾದ ಆಗ್ಲಿ, ನನಗೆ ಸಿಗುವಂತ ಕ್ರೆಡಿಟ್ ಆಗ್ಲಿ, ಆ ಅಶ್ವಿನಿ ಅವ್ರಿಗೆ ಸಿಗುವಂತ ಕ್ರೆಡಿಟ್ ಆಗ್ಲಿ, ಬೇರೆ ಎಲ್ಲಾ ಪಾತ್ರಗಳಿಗೂ ನೀವೇನ್ ಕ್ರೆಡಿಟ್ ಕೊಡ್ತೀರಾ ಅದಷ್ಟು ನಮ್ಮ ಟೆಕ್ನಿಷಿಯನ್ಸ್ ಕೊಡ್ತಾರೆ.
ಮೊನ್ನೆ ಮಹಾಸುರ ಸಿನಿಮಾ ನೋಡಿದೆ ಸರ್.
ಏನ್ ರಿವ್ಯೂ ಕೊಡ್ತಾರೆ?
ಅವನು ತುಂಬಾ ಇಷ್ಟ ಆಗಿದೆ, ತುಂಬಾ ಇಷ್ಟ ಅಂದ್ರೆ ಸಿನಿಮಾ ನೋಡಾದ್ಮೇಲೆ ಹೆಂಗಿದೆ ಮಗನೇ ಅಂತ ಕೇಳಿದೆ, ಹ್ಮ್ ಚೆನ್ನಾಗಿದೆ ಚೆನ್ನಾಗಿದೆ. ಅದೇ ಅವನು ಯಾವತ್ತೂ ಅವ್ರ ಅಪ್ಪನ ಈ ತರ ನೋಡೇ ಇರಲಿಲ್ಲ ಸ್ಕ್ರೀನ್ ಮೇಲೆ. ಅವನು ಅದನ್ನ ನೋಡಿ ಒಂದು ಆಶ್ಚರ್ಯ ಆಗಿದ್ದ, ಒಂದು ತುಂಬಾ ಇಂಪ್ಯಾಕ್ಟ್ ಬಿದ್ದಿತ್ತು ಅವನ ಮೇಲೆ. ಅವನ ಸ್ನೇಹಿತರೆಲ್ಲರೂ ನೋಡಿ ತುಂಬಾ ಇಷ್ಟಪಟ್ಟಿದ್ದಾರೆ. ಆಮೇಲೆ ಏನ್ ಹೇಳ್ತಾರೆ ಅಂದ್ರೆ, ರಿಪ್ಪನ್ ಸ್ವಾಮಿ ಸಿನಿಮಾ ನೋಡಿ ಆ ಸುಮಾರು ವಿಚಾರನ ನಾವು ಅರ್ಥ ಮಾಡ್ಕೋಬಹುದು, ಸುಮಾರು ವಿಚಾರನ ನಾವು ಕಲ್ತ್ಕೋಬಹುದು. ಹೇಗಿದ್ರೆ ಹೇಗಾಗುತ್ತೆ ಜೀವನ, ಹೇಗಿದ್ರೆ ನಮ್ ಜೊತೆ ಜನ ಹೇಗಿರ್ತಾರೆ ಅನ್ನುವಂತ ವಿಚಾರನ ನನಗೆ ಅವರು ಹುಡುಗರೆಲ್ಲ ಸೇರ್ಕೊಂಡು ನನಗೆ ಹೇಳಿದ್ರು. ನಮ್ಗೆ ಬಹಳ ಖುಷಿ ಆಯ್ತು, ಪರವಾಗಿ ಇಷ್ಟೆಲ್ಲ ಯೋಚನೆ ಮಾಡಿದ್ರಲ್ಲ ಹುಡುಗರು ಅಂತ. ಅದಕ್ಕೆ ನಾನು ಎಲ್ಲರೂ ಕೇಳ್ಕೊತಾ ಇರೋದು, ನೀವು ಹೇಳಿದಾಗ ಜನ ಥಿಯೇಟರ್ಗೆ ಬರ್ತಾರೆ. ಯಾಕಂದ್ರೆ ಅವ್ರು ಥಿಯೇಟರ್ ಬರೋವರೆಗೂ ನಿಮ್ ಜವಾಬ್ದಾರಿ, ಬಂದ ಮೇಲೆ ನನ್ ಜವಾಬ್ದಾರಿ. ಸೊ ಆ ತರ ಜವಾಬ್ದಾರಿಗಳನ್ನ ಹಂಚ್ಕೊಳ್ಳೋಣ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಫೈನಲ್ ಆಗಿ ಆಡಿಯನ್ಸ್.
ಆ ಬೇಗ ಥಿಯೇಟರ್ಗೆ ಬನ್ನಿ. ರಿಪ್ಪನ್ ಸ್ವಾಮಿ ಸಿನಿಮಾ ಥಿಯೇಟರ್ಗಳಲ್ಲಿ ರಿಲೀಸ್ ಆಗಿದೆ, ಥಿಯೇಟರ್ಗಳಲ್ಲಿದೆ, ಮಲ್ಟಿಪ್ಲೆಕ್ಸ್ ಅಲ್ಲಿ ಇದೆ, ಮಾಲ್ ಅಲ್ಲಿ ಇದೆ. ಆ, ನೀವು ಎಲ್ಲಾ ಜಾಗಗಳಲ್ಲೂ ನಿಮ್ಮ ಟಿಕೆಟ್ ಗಳನ್ನ ಬುಕ್ ಮಾಡ್ಕೊಂಡು ಬಂದು ಸಿನಿಮಾ ನೋಡಿ. ಆ, ನಿಮ್ಮ ಚಿನ್ನಾರಿ ಮುತ್ತ ವಿಜಯ ರಾಘವೇಂದ್ರ ಇದುವರೆಗೂ ಮಾಡ್ಕೊಂಡ್ ಬಂದಿರೋ ಪಾತ್ರ ನಿಮ್ಗೆ ಎಷ್ಟು ಇಷ್ಟ ಆಗಿದೆಯೋ ರಿಪ್ಪನ್ ಸ್ವಾಮಿನೂ ಅಷ್ಟೇ ಇಷ್ಟ ಆಗುತ್ತೆ. ಇನ್ನು ಮೇಲೆ ಈ ರೀತಿ ಪಾತ್ರಗಳು ಮಾಡ್ತಾರೆ ಅನ್ನೋ ತರ ವಿಚಾರಗಳನ್ನ ನಾನ್ ಕೇಳ್ತಾ ಇದ್ದೀನಿ. ಸೊ ಇನ್ನೂ ಹೆಚ್ಚು ನಿಮ್ಮಿಂದ ಕೇಳ್ಬೇಕು ಅನ್ನೋ ನನ್ಗೆ ನನ್ನ ಆಸೆ. ಹಾಗಾಗಿ ಬೇಗ ಬಂದು ಸಿನಿಮಾ ನೋಡಿ, ನಮಗೆ ನಿಮ್ಮ ಆಶೀರ್ವಾದ ಬೇಕು ಅಂತ ಕೇಳಿ.
ಸರ್, ನಿಮ್ಮ ಸೆಲ್ಫ್ ಕಾನ್ಫಿಡೆಂಟ್ ಏನ್ ಹೇಳ್ತಾ ಇದೆ?
ಸರ್, ನಾನು ತುಂಬಾ ಬ್ಲಾಂಕ್ ಆಗ್ಬಿಡ್ತಿದ್ದೆ ಸಿನಿಮಾ ರಿಲೀಸ್ ಆದಾಗ.
ಹಾ.
ಯಾಕಂದ್ರೆ ಕರ್ತವ್ಯ ಮಾಡಿದೀವಿ, ಒಂದ್ ಒಳ್ಳೆ ಸಿನಿಮಾ ಮಾಡ್ಬೇಕು ಅಂತ ಇನ್ನಿಲ್ಲದ ಆ, ಪ್ರಯತ್ನ ಮಾಡಿದ್ವಿ. ಎಲ್ಲ ನಮ್ಮ ಹುಡುಗರು ಪ್ರಮೋಟ್ ಮಾಡ್ತಿರೋರು, ನಮ್ಮ ನಿರ್ದೇಶಕರು, ನಮ್ಮ ಎಲ್ಲ ಸಹ ಕಲಾವಿದರು ಎಲ್ಲರೂ ಕೂಡ ಸಿನಿಮಾ ರಿಲೀಸ್ ದಿನ ಬಂದಾಗ ನನಗೆ ಆತಂಕ, ಭಯ, ಆ, ಇದು ಅದೇನೋ ನನಗೆ ಸ್ವಾಭಾವಿಕವಾಗಿ ನನಗೆ ಇಲ್ಲ ಸರ್. ನನಗೆ ಯಾಕಂದ್ರೆ ಜನ ಮೇಲೆ ಜನರ ಮೇಲೆ ನನಗೆ ಅಂತ ನಂಬಿಕೆ, ಈ ಸಿನಿಮಾ ಗ್ಯಾರಂಟಿ ಬಂದೇ ಬರ್ತಾರೆ. ಇವಾಗ ಅಷ್ಟು ಚೆನ್ನಾಗಿ ಹೇಳ್ತಿದಾರಲ್ಲ, ಎಲ್ಲರ ಬಾಯಲ್ಲೂ ಸಿನಿಮಾ ಚೆನ್ನಾಗಿದೆ ಅಂತ ಹೇಳಾದ್ಮೇಲೆ ಬಂದೇ ಬರ್ತಾರೆ ಅನ್ನೋ ಭರವಸೆ. ನನ್ನ ನನ್ನ ಸೆಲ್ಫ್ ಕಾನ್ಫಿಡೆನ್ಸ್ ಅನ್ನೋದಕ್ಕಿಂತ ನನಗೆ ನನ್ನ ಮನಸ್ಸಲ್ಲಿರೋ ಬಹಳ ದೊಡ್ಡ ವಿಶ್ವಾಸ.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.